Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಮತ್ತು ನಾನು ಇದು ಭಾನುವಾರದ್ದು ಮತ್ತು ಸೋಮವಾರದ್ದು ಕಂಟಿನ್ಯೂಸ್ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ನಾವು ಭಾನುವಾರ ಬಂದು ಮೈಸೂರಿಗೆ ಹೋಗ್ತಾಯಿದ್ದೀವಿ. ಮೈಸೂರಲ್ಲಿ ಹಬ್ಬ ಇದೆ, ಹಾಗಾಗಿ ಬೆಳಗ್ಗೆ ಆಗಲೇ ಆಲ್ರೆಡಿ ಹತ್ತು ಕಾಲು ಹತ್ತುವರೆ ಆಗಿತ್ತು. ನನ್ನ ಮಗನಿಗೆ ನಾನು ಟಿಫನ್ ಮಾಡಿಕೊಡ್ಲಾ ಅಂದರೆ ಬೇಡ, ನಂಗೆ ತುಂಬ ಬಿಸಿಲಿದೆ, ಮೊಸರನ್ನ ಕಲಿಸ್ಕೊಡಿ ಅಂತ ಹೇಳ್ದ. ಹಾಗಾಗಿ ನಾನು ಬೆಳಗ್ಗೆನೇ ಅರ್ಧ ಲೋಟ ಅಕ್ಕಿ ಹಾಕಿಟ್ಟಿದ್ದೆ, ಯಾಕಂದರೆ ಮೊಸರನ್ನ ಕಲಿಸ್ಬೇಕಂದ್ರೆ ಅನ್ನ ಆರಬೇಕಲ್ವ, ಹಾಗಾಗಿ ಫಸ್ಟ್ ಅನ್ನ ಮಾಡಿಟ್ಬಿಟ್ಟಿದ್ದೆ. ಮತ್ತು ನಮ್ಮ ಯಜಮಾನ್ರು ಮೊಸರನ್ನ ತಿನ್ನಲ್ಲ ಅಂತೇಳಿ ಅವ್ರಿಗೆ ಸ್ವೀಟ್ ಅವಲಕ್ಕಿ ಮಾಡಿ ಕೊಟ್ಟೆ. ನಾವು ಮೊಸರು ಒಗ್ಗರಣೆ ಮಾಡಿಕೊಂಡು ಮೊಸರನ್ನ ಕಲಿಸ್ಕೊಂಡು ಇಬ್ಬರು ಒಂದೊಂದು ಬೌಲ್ ತಿಂದ್ವು. ಆ ಶೆಕೆಯಲ್ಲಿ ಈ ಬೇಸಿಗೆ ಶುರು ಆಗ್ತದೆ ನೋಡಿ, ಏನೂ ಬೇಡ ಅನಿಸುತ್ತೆ, ಏನೋ ಸ್ಪೈಸಿನೇ ಆಗಲಿ ಒಂದು ಟಿಫನ್ನೇ ಆಗಲಿ ಏನೂ ಬೇಡಪ್ಪ ಅನಿಸುತ್ತೆ. ಏನೇ ತಿಂದರೂ ತುಂಬ ನೀರು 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 ಕುಡಿಬೇಕು ಅನಿಸುತ್ತೆ, ತುಂಬ ಬಾಯಾರಿಕೆ ಆಗುತ್ತೆ. ಹಾಗಾಗಿ ಮೊಸರನ್ನನೇ ಸೇಫ್ ಅನಿಸ್ತು. ನಾವು ಹೊರಗಡೆ ಹೋಗ್ತಾ ಇದೀವಿ ಬೇರೆ ಅಲ್ವಾ, ಟ್ರಾವೆಲ್ ಮಾಡ್ತಿದ್ದೀವಲ್ವ, ಇನ್ನು ಸುಮ್ಮನೆ ಯಾಕೆ ಅಂತೇಳಿ ಮೊಸರನ್ನೇ ಕಲ್ಸ್ಕೊಂಡು ತಿನ್ನೋಣ ಅಂತೇಳಿ ಮೊಸರನ್ನೇ ಕಲ್ಸ್ಕೊಂಡು ತಿಂದು ನಾವು ಮನೆ ಬಿಡೋ ತನಕ ಹತ್ತುವರೆ ಹತ್ತು ಮುಕ್ಕಾಲಾಯಿತು. ಈಗ ಏನಕ್ಕಪ್ಪ ಮೈಸೂರಿಗೆ ಅಂತೇಳಿದ್ರೆ, ಮೈಸೂರಲ್ಲಿ ಮೈಸೂರು ಸಿಟಿ ನಮ್ಮದು, ಅಲ್ಲಿ ತೊಂಚಿಕೊಪ್ಪಲು ಟಿ ಕೆ ಲೇಔಟ್ ಅಂತ ಹೇಳ್ತಾರೆ ಇವಾಗ. ಅಲ್ಲಿ ಬಿಸಿಲು ಮಾರಮ್ಮನ ಜಾತ್ರೆ ಇದೆ. ಪ್ರತಿ ವರ್ಷ ಇದೇ ಟೈಮಲ್ಲಿ ನಡೆಯುತ್ತೆ, ಫೆಬ್ರವರಿ ಮಾರ್ಚ್ ಟೈಮಲ್ಲಿ ನಡೆಯುತ್ತೆ. ಶಿವರಾತ್ರಿ ಟೈಮ್ ಅಂದ್ಕೊಳ್ಳಿ, ಶಿವರಾತ್ರಿ ಮುಂಚೆ ಬರುತ್ತೆ ಹಬ್ಬ. ಇಲ್ಲಿ ನೋಡಿ ಏನೋ ಹೈವೇಲಿ ಸ್ವಲ್ಪ ಏನೋ ಆಕ್ಸಿಡೆಂಟ್ ಟಚ್ ಆಗಿತ್ತು ಲಗೇಜ್ ಆಟೋಗೂ ಮತ್ತು ಬಸ್ಗೆ, ಹಾಗಾಗಿ ಸ್ವಲ್ಪ ಜಾಮ್ ಆಗಿತ್ತು. ಹಬ್ಬ ಇತ್ತು. ಹಾಗಾಗಿ ನಾಳೆ ಸೋಮವಾರ ಹಬ್ಬ ಇರೋದು, ಭಾನುವಾರ ಹೊರಟ್ರೆ ಸರಿ ಹೋಗುತ್ತೆ ಅಂತೇಳಿ ಹೊರಡ್ತಾ ಇದ್ದೋ. ಅಷ್ಟರಲ್ಲಿ ನನ್ನ ಮಗ ತುಂಬ ಬಿಸಿಲಿದೆ, ಎಲ್ಲರೂ ನೀರಿರೋ ಪ್ಲೇಸ್ಗೆ, ಯಾಕಂದರೆ ನಮ್ಮ ಯಜಮಾನ್ರು ಏನು ಮಾಡ್ತಾರೆ ಅಂದರೆ ಪ್ರತಿ ಸಲ ಹೀಗೆ ಕರ್ಕೊಂಡೋಗಿ ಹಾಗೆ ಕರ್ಕೊಂಬಂದ್ಬಿಡ್ತಾರೆ, ಎಲ್ಲೂ ಕರ್ಕೊಂಡು ಹೋಗೋಕ್ಕೆ ಟೈಮ್ ಇರಲ್ಲ, ಯಾಕಂದರೆ ಸ್ಕೂಲ್ ಇರುತ್ತೆ, ಅವ್ರ ಕೆಲಸ ಇರುತ್ತಲ್ವ. ಹಾಗಾಗಿ ಬೇರೆ ಕಡೆ ನಾವೆಲ್ಲೂ ಗಮನ ಕೊಡೋದೇ ಇಲ್ಲ, ಹೋದ್ವಾ ಬಂದ್ವಾ ಅಂತ ಎಲ್ಲೇ ಹೋದರೂ ಬರ್ತೀವಿ. ಆದರೆ ಈ ಸಲ ಒಂದು ದಿನ ಬೇಗ ಹೋಗ್ತಾಯಿದ್ದೀವಿ, ಮತ್ತು ನಾಳೆ ಹಬ್ಬ ಇರೋದ್ರಿಂದ ಇವತ್ತೇನು ಕೆಲಸ ಇರಲ್ವಲ್ಲಪ್ಪ, ಎಲ್ಲರೂ ನೀರಿರೋ ಕಡೆ ಕರ್ಕೊಂಡು ಹೋಗಿ ಅಂತ ನನ್ನ ಮಗ ತುಂಬ ಅವ್ರ ಅಪ್ಪನ ಫೋರ್ಸ್ ಮಾಡ್ದ. ಹಾಗಾಗಿ ಅವರು ಶ್ರೀರಂಗಪಟ್ಟಣ ಕರ್ಕೊಂಡು ಹೋಗೋಣ ಅಂತ ನೋಡಿದ್ರು. ಅಷ್ಟರಲ್ಲಿ ಹನ್ನೆರಡು ಹನ್ನೆರಡುವರೆ ಆಗಿತ್ತು. ಅದನ್ನು ಶ್ರೀರಂಗಪಟ್ಟಣದಲ್ಲೆಲ್ಲ ಬೇಗ ಕ್ಲೋಸ್ ಮಾಡ್ತಾರಲ್ಲ ಮಧ್ಯಾಹ್ನ, ಹಾಗಾಗಿ ಆಯ್ತಪ್ಪ ಅಲ್ಲಿ ಕ್ಲೋಸ್ ಮಾಡಿರ್ತಾರೆ. ಯಾಕಂದರೆ ಲಾಸ್ಟ್ ನಾವು ತ್ರೀ ಇಯರ್ಸ್ ಬ್ಯಾಕ್ ಕೂಡ ಹೋಗಿದ್ವು ಅಲ್ಲಿಗೆ. ಮಧ್ಯಾಹ್ನ ಟೈಮ್ ಓಪನ್ ಇರಲ್ಲ, ಸಂಜೆನೇ ಐದು ಗಂಟೆಗೆ ಐದುವರೆಗೆ ಓಪನ್ ಆಗುತ್ತೆ. ಹಾಗಾಗಿ ಬೇಡ ಬಾಪ್ಪ, ಇಲ್ಲಿ ನಿಮಿಷಾಂಬ ಟೆಂಪಲ್ ಗಂಜಾಮಲ್ಲಿ ಇದೆಯಲ್ಲ, ಅದು ಶ್ರೀರಂಗಪಟ್ಟಣ ಲೆಫ್ಟಲ್ಲೇ ತುಂಬ ಹತ್ರ, ಒಂದು ಕಿಲೋಮೀಟರ್ ಏನೋ ಇದೆ, one to one and half kilometre ಏನೋ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ ಅಂತ ಅಲ್ಲಿ ಕರ್ಕೊಂಬಂದರು. ಹೀಗೆಲ್ಲ ನಾವು ಮಾಘ ಮಾಸ ಸ್ನಾನ ಮಾಡ್ತೀವಿ ಅಂತೆಲ್ಲ ಹೇಳಿದರೆ ಒಂದು ಜೊತೆ ಬಟ್ಟೆ ಎಕ್ಸ್ಟ್ರಾ ತರ್ಬೋದಿತ್ತು, ಬಟ್ ನಮ್ಗೆ ಗೊತ್ತಿರಲಿಲ್ಲ. ಮತ್ತು ತುಂಬ ರಶ್ ಇತ್ತು, ಭಾನುವಾರ ಬಿದ್ದಿರೋದ್ರಿಂದ ತುಂಬ ರಶ್ ಇತ್ತು. ನೋಡಿ ನಮಗೂ ಯೋಗ ಅನ್ನೋದು ಹೇಗೆ ಬರುತ್ತೆ ಅಂತ, ನಾವು ಈ ಥರ ಬರ್ತೀವಿ, ಇಲ್ಲಿ ಸ್ನಾನ ಮಾಡ್ತೀವಿ, ದರ್ಶನ ಮಾಡ್ತೀವಿ ಅಂತ ಕನಸಲ್ಲೂ ಕೂಡ ಅಂದಿರಲಿಲ್ಲ. ಅಮ್ಮ ಹೆಂಗೆ ಕರ್ಕೊಂಬಂದ್ರೋ ಗೊತ್ತಿಲ್ಲ, ಸುಮ್ಮನೆ ಬಂದ್ವು, ಹಾಗಾಗಿ ಹೋಗೋಣ ಅಂತೇಳಿ ಬಂದ್ವು. ಎಷ್ಟು ಜನ ಈಗ ಮಾಘ ಮಾಸ ಸ್ನಾನ ಮಾಡಲಿಕ್ಕೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಭಾನುವಾರ ಬೇರೆ ಬಿದ್ದಿರೋದ್ರಿಂದ ತುಂಬ ರಶ್ ಇತ್ತು. ಏನಪ್ಪ ಅಂದರೆ ಈ ಮಾಘ ಮಾಸದಲ್ಲಿ ವಿಶೇಷತೆ, ನಾವು ಈ ಮಾಘ ಮಾಸದಲ್ಲಿ ಸಮುದ್ರ ಆಗಲಿ, ನದಿ, ಹೊಳೆ ಅಲ್ಲೆಲ್ಲ ಸ್ನಾನ ಮಾಡೋದ್ರಿಂದ ನಮ್ಮ ಪಾಪ ಕರ್ಮಗಳೆಲ್ಲ ದೂರ ಆಗುತ್ತೆ. ನಮ್ಗೆ ಏನೇ ದೋಷಗಳಿದ್ರೂ ದೂರ ಆಗಿ ಆರೋಗ್ಯ ಸಿಗುತ್ತೆ, ಒಳ್ಳೆಯದಾಗುತ್ತೆ ಅನ್ನೋದೊಂದು ಆವಾಗಲಿಂದ ತುಂಬ ಹಿಂದಿನಿಂದ ಹೇಳ್ತಾರೆ. ಅದರಲ್ಲೂ ಹೇಳ್ಬೇಕಂದ್ರೆ ವಿಶೇಷವಾಗಿ ಮಾಘ ಮಾಸದ ಹುಣ್ಣಿಮೆ ಅಂದು ಮಾಡಿದ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ನಮಗೆ ಅದರಲ್ಲಿ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಈಗ ಏನೂ ಇರಲಿಲ್ಲ, ಇದಕ್ಕಿದ್ದಂಗೆ ಬಂದಿದ್ವಲ್ಲ ನೋಡಿ. ನನ್ನ ಮಗನಿಗೆ ಆ ನೀರಲ್ಲೂ ಕೂಡ ಆಡ್ತಾ ಇದ್ದಾನೆ. ಆಡ್ಕೊಂಡು ಆಡ್ಕೊಂಡು ನಾನು ಸುಮ್ಮನೆ ಹೋದೆ ಅವನ ಜೊತೆ ನೋಡ್ಕೊಳ್ಳೋಣ ಅಂತೇಳಿ, ನೀವು ಕೂತ್ಕೊಳ್ಳಿ ನೀವು ಆಡ್ರಿ ಅಂತೇಳಿ ನಾನು ಕೂಡ ಮುಳುಗಿಸ್ತಾ ನಾನು ನನ್ನ ಮಗ ಇಬ್ಬರು ನೀರಲ್ಲಿ ಒಂದು ಅರ್ಧ ಗಂಟೆ ಹಾಫ್ ಆನ್ ಅವರ್ ಆಡ್ಕೊಂಡು, ತುಂಬ ಬಿಸಿಲಿತ್ತು ನೋಡಿ, ತುಂಬ ಮಕ್ಕಳು ಬೇರೆ ಆಡ್ತಿದ್ರು, ಎಲ್ಲ ಫ್ಯಾಮಿಲಿ ಮಕ್ಕಳು, ಸಿಕ್ಕಾಪಟ್ಟೆ ರಶ್ ಇತ್ತು. ಎಷ್ಟು ಜನ ಇದ್ದಾರೆ ಅಂದರೆ ಅಷ್ಟು ಜನ ಆಯಿತು. ನಾನು ಕೂಡ ಮುಳುಗಿ ನಾನು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಬಂದಿದ್ದು. ಆದ್ರೆ ನಮ್ಮ ಯಜಮಾನ್ರು ನನ್ನ ಬ್ಯಾಗೆಲ್ಲ ನೋಡ್ಕೊತೀನಿ, ನೀವಿಬ್ಬರು ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ನಾವಿಬ್ಬರು ಸ್ನಾನ ಮಾಡಿಕೊಂಡು ಇಬ್ಬರು ಸ್ವಲ್ಪ ಹೊತ್ತು ಹಾಫ್ ಆನ್ ಅವರ್ ನೀರಲ್ಲಿ ಆಡಿಕೊಂಡು, ತುಂಬ ಬಿಸಿಲಿತ್ತಲ್ಲ ಬಟ್ಟೆ, ಹಾಗಾಗಿ ನಮ್ಮದು ಡ್ರೈ ಆಯಿತು. ಸರಿ ಅಂತೇಳಿ ಕ್ಯೂಗೆ ಬಂದು ನಿಂತ್ಕೊಂಡು ಒಂದು ಹಾರ ಕೂಡ ತೊಗೊಂಡ್ರು ದೇವರಿಗೆ ಅಂತೇಳಿ. ಪೂಜೆ ಸಾಮಾನೇನು ತೊಗೊಳ್ಳಿಲ್ಲ, ಬರೀ ಹಾರ ತೊಗೊಂಡು ಕರ್ಪೂರ ತೊಗೊಂಡಿದ್ವು. ಈ ಕಡೆ ಲೈನು ಧರ್ಮದರ್ಶನ ಹೋಗ್ತಿತ್ತು, ಈ ಕಡೆ ಲೈನು ಟಿಕೆಟ್ ಲೈನ್ ಹೋಗ್ತಿತ್ತು. ಹಾಗಾಗಿ ನಮಗಿನ್ನ ತುಂಬ ಲೇಟ್ ಆಗಿದೆ, ಮಧ್ಯಾಹ್ನ ಆಗಿದೆ ಅಲ್ವಾ, ಹಾಗಾಗಿ ಟಿಕೆಟ್ ಲೈನ್ಗೆ ಹೋಗೋಣ ಅಂತೇಳಿ ಟಿಕೆಟ್ ಲೈನ್ ನಿಂತ್ಕೊಂಡು, ಎಷ್ಟು ಫ್ರೆಶ್ ಆಗಿದೆ ತರಕಾರಿ ಅಂದರೆ ಅವರೆಕಾಳು, ಬದನೆಕಾಯಿ, ತುಂಬ ಹಣ್ಣುಗಳು ಕೂಡ ಅಷ್ಟೇ, ಸಪೋಟ, ಸೀಬೆಕಾಯಿ, ಎಲ್ಲ ಥರ ಹಣ್ಣುಗಳು, ತರಕಾರಿ, ಸೊಪ್ಪುಗಳು ಎಲ್ಲ ಅಲ್ಲೇ ಬೆಳೀತಾರೆ ನೋಡಿ, ಎಲ್ಲ ತಂದಿಟ್ಕೊಂಡು ವ್ಯಾಪಾರ ಮಾಡ್ತಾಯಿದ್ರು. ಒಂಥರ ತುಂಬ ಚೆನ್ನಾಗಿ ಎಲ್ಲ ಫ್ರೆಶ್ ಆಗಿತ್ತು ಅಂತ ಹೇಳ್ಬೋದು. ನಾವು ಮನೆಗೆ ಹೋಗೋದಿದ್ರೆ ತೊಗೊಂಡು ಹೋಗ್ಬೋದಿತ್ತು. ಮತ್ತು ಪ್ರಸಾದ ಬೇರೆ ಇದೆ ಅಂತ ಗೊತ್ತಾಯಿತು. ಮತ್ತು ಇಷ್ಟು ದೂರ ಬಂದು ದೇವ್ರ ದರ್ಶನ ಮಾಡಿ ಪ್ರಸಾದ ತೊಗೊಳ್ದೆ ಹೆಂಗೆ ಹೋಗೋದು ಅಂತೇಳಿ ಬಂದವು. ಮೊದಲಂದರೆ ನಾವು ಆವಾಗ ಚಿಕ್ಕದ್ರಲ್ಲಿ ನಮ್ಮಮ್ಮ ಎಲ್ಲ ಕರ್ಕೊಂಬರ್ಬೇಕಾದ್ರೆ ತಿಂಗ್ಳಿಗೆ ಒಂದ್ಸರಿ ಏನೋ ಹುಣ್ಣಿಮೆ ದಿನನೋ ಏನೋ ಒಂದೇ ದಿನ ಇರ್ತಿದ್ದು, ಚಿಕ್ಕದೊಂದು ಹಾಲಿತ್ತು. ಈಗ ದೊಡ್ಡದು ಊಟದ ಮನೆಯೇ ಕಟ್ಟಿದ್ದಾರೆ. ಊಟ ಎಷ್ಟು ರುಚಿಯಾಗಿ ತುಂಬ ಚೆನ್ನಾಗಿತ್ತು. ಎಷ್ಟು ಅಂದರೆ ಅಷ್ಟು ಹೇಳಲಿಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತು. ಅನ್ನ, ಸಾಂಬಾರು, ಪಲಾವು, ಪಲ್ಯ, ಪಾಯಸ, ಮಜ್ಜಿಗೆ, ರಸಮು ಎಲ್ಲ ಥರ ವೆರೈಟಿನೂ ಇತ್ತು. ತುಂಬ ಚೆನ್ನಾಗಿತ್ತು. ನಾವು ಹೋಗಿದ್ದು ಲಾಸ್ಟ್ ಲಾಸ್ಟಲ್ಲೇ, ಆದರೂ ಕೂಡ ನಮಗೆ ಊಟ ಸಿಕ್ತು, ಹೊಟ್ಟೆ ತುಂಬ ಊಟ ಸಿಕ್ತು. ಊಟ ಮಾಡಿಕೊಂಡು ಅಲ್ಲೇ ಒಂದು ನಾವು ಹಾರ ಕೊಟ್ಟಿದ್ದಕ್ಕೆ ಅವರೊಂದು ಹಾರ ಕೊಟ್ಟಿದ್ರು. ಆ ಬಿಸಿಲಿಗೆ ಅದಕ್ಕೂ ಗಣಗ್ಲೆ ಹಾರ ಕೊಟ್ಟಿದ್ರು ನೋಡಿ, ತುಂಬ ಬಾಡೋಗಿತ್ತು. ಪರವಾಗಿಲ್ಲ, ದೇವ್ರ ಮೇಲೆ ಹಾಕಿದ್ದಲ್ವ ಅಂತೇಳಿ ತೊಗೊಂಬಂದ್ವು. ಮತ್ತು ಕರ್ಪೂರ ತೊಗೊಂಡಿದ್ವು ಅಂತ ಹೇಳಿದ್ನಲ್ಲ, ಲಾಸ್ಟಲ್ಲೆಲ್ಲ ದರ್ಶನ ಮುಗಿಸಿ ಊಟ ಎಲ್ಲ ಮುಗಿಸಿ ಆಮೇಲೆ ಆ ಕರ್ಪೂರ ಎಲ್ಲ ಹಚ್ಚಿ ಮುಂದಗಡೆ ಗರುಡಗಂಬದ ಹತ್ರ ನಮಸ್ಕಾರ ಎಲ್ಲ ಮಾಡಿಕೊಂಡು, ಯಾಕೆಂದರೆ ಅಮ್ಮಂದು ತುಂಬ ಶಕ್ತಿ ಇದೆ. ಅಮ್ಮಂದು ಇತಿಹಾಸ ಹೇಳಿದ್ರೆ ತುಂಬ ಇದೆ ಅಂತಲೇ ಹೇಳ್ಬೋದು, ಹೇಳೋಕ್ಕಾಗಲ್ಲ ಅದೆಲ್ಲ. ಸಿಕ್ಕಾಬಟ್ಟೆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಸೆಲ್ಫಿಗಳು ತೊಗೊಂಡು ಬಂದಿದ್ದು ಅಂತ ಒಂದು ನೆನಪಿಗಿರಲಿ ಅಂತ ಹೇಳಿ, ಎಲ್ಲೇ ಹೋದ್ರೂ ಒಂದು ಫೋಟೋ ಅವಾಗೆಲ್ಲ ಇರಲಿಲ್ಲ ನೋಡಿ, ಈಗೆಲ್ಲ ಇರೋದ್ರಿಂದ ತೊಗೊಂಡ್ರೆ ಇನ್ನೊಂದು ಸ್ವಲ್ಪ ವರ್ಷಗಳಾದಮೇಲೆ ನೋಡ್ಬೋದಲ್ವ. ಹಾಗಾಗಿ ತೊಗೊಂಡು ಮತ್ತೆ ನಾವೆಲ್ಲ ಮುಗಿಸ್ಕೊಂಡು ಒಂದು ಮೂರು ಮೂರುವರೆ ಆಯಿತು ಅನ್ಸ್ ಮೂರು ಗಂಟೆನೂ ಆಯಿತು ಅನಿಸುತ್ತೆ. ಮುಗಿಸ್ಕೊಂಡು ಮತ್ತೆ ನಾವು ಮೈಸೂರಿಗೆ ಹೊರಡ್ತಾ ಇದ್ದೀವಿ. ಮೈಸೂರೇನು ಇಲ್ಲಿಂದ ಇನ್ನೊಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಒಳಗಡೆನೇ ಇದೆ ಅಂತ ಅನ್ಕೊತೀನಿ. ಹೋಗ್ತಾ ಇದ್ದೀವಿ ನೋಡಿ. ಎಲ್ಲ ದರ್ಶನ ಎಲ್ಲ ಚೆನ್ನಾಗಾಯಿತು. ಒಳಗಡೆನೂ ತುಂಬ ರಶ್ ಇತ್ತು, ಕ್ಯೂ ಇತ್ತು, ಆದರೂ ಪರವಾಗಿಲ್ಲ ಅಂತ ಹೋದ್ವು. ಮತ್ತು ನೀರು ನೋಡಿ, ನೀರು ಇದೆ ಪರವಾಗಿಲ್ಲ, ಇಲ್ಲಿ ಸ್ವಲ್ಪ ಕಾಣಿಸ್ತಾ ಇದೆ. ನಾವು ಅಲ್ಲಿ ನೀರಲ್ಲಿ ಆಟ ಆಡಿ ಮತ್ತು ಸ್ನಾನ ಎಲ್ಲ ಮಾಡಿದ್ವಲ್ಲ, ಅಲ್ಲಿ ಮಾತ್ರ ಸಿಕ್ಕಾಪಟ್ಟೆ ನೀರಿತ್ತು, ತುಂಬ ನೀರು ಹರಿತಾ ಇತ್ತು. ಒಂಥರ ಕೊಳದ ಥರ ತುಂಬ ಚೆನ್ನಾಗಿ ಹರಿತಾ ಇತ್ತು. ಬೇಸಿಗೆ ಇರೋದ್ರಿಂದ ಸ್ವಲ್ಪ ಕಡಿಮೆ ಆಗುತ್ತಲ್ವ ನೀರು, ಆದರೂ ಪರವಾಗಿಲ್ಲ. ನೋಡಿ, ಇದು ನಮ್ಮದು ಮೈಸೂರಲ್ಲಿ ನಮ್ಮ ಏರಿಯಾಗೆ ಬಂದವು. ಈ ಕಡೆ ಲೆಫ್ಟ್ ಸೈಡಲ್ಲಿ ಕಾಂಪೌಂಡ್ ಕಾಣಿಸ್ತಾ ಇದೆಯಲ್ವ, ಅದೇ ದೇವಸ್ಥಾನ, ಬಿಸಿಲು ಮಾರಮ್ಮನ ದೇವಸ್ಥಾನ. ಇಲ್ಲೇ ನಾಳೆ ಹಬ್ಬ ಇರೋದು, ಜಾತ್ರೆ ಇರೋದು. ಹಾಗಾಗಿ ಎಲ್ಲ ಕಡೆ ನೋಡಿ ಬೀದಿಗಳಿಗೆಲ್ಲ ಅಲಂಕಾರ ಮಾಡಿ ಎಲ್ಲ ಬ್ಯಾನರ್ಗಳೆಲ್ಲ ಹೊಡೆದು ಎಲ್ಲನೂ ಹಬ್ಬಕ್ಕೆ ಅಂತೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಮತ್ತಿಲ್ಲಿ ಹಬ್ಬ ಮಾಡೋರು ಕೂಡ ಅಷ್ಟೇ, ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮಾಮೂಲಿ, ಯಾಕಂದರೆ ಹಬ್ಬ ಅಲ್ವಾ, ಮಾರಿ ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇರ್ತಾರೆ. ಮತ್ತು ಹಾಗೆ ಬಳೆ ತೊಗೊಡ್ತೀನಿ ಬನ್ನಿ ಅಂತ ಮತ್ತೆ ಕರ್ಕೊಂಬಂದರು. ಸರಿ ಅಂತ ಬ್ಯಾಂಗಲ್ ಸ್ಟೋರಿಗೆ ಬಂದ್ವು, ಬಳೆ ಎಲ್ಲ ನೋಡಿದ್ವು. ಬಳೆ ಎಲ್ಲ ನೋಡಿ ನೋಡಿ ನಾನು ಈ ಕಲರ್ ಬಳೆ ತೊಗೊಂಡೆ. ನನ್ನ ಹತ್ರ ಈ ಕಲರ್ ಇರಲಿಲ್ಲ, ಮಿಕ್ಕಿದ ಕಲರೆಲ್ಲ ಇತ್ತು. ಯಾಕಂದರೆ ತೊಗೊಂಡು ತೊಗೊಂಡಿದ್ದ ಕಲರ್ ಏನಕ್ಕೆ ತೊಗೊಳ್ಳೋದು ಅಂತೇಳಿ. ಚೆನ್ನಾಗಿದೆಯಾ ನೋಡಿ ಫ್ರೆಂಡ್ಸ್, ಈ ಕಲರ್ ಇರಲಿಲ್ಲ ನನ್ನ ಹತ್ರ, ಮತ್ತೇನಕ್ಕಾರ ಆಗುತ್ತೆ ಅಂತ, ಯಾವ್ದಕ್ಕಾರ ಮ್ಯಾಚ್ ಆಗುತ್ತೆ ಅಂತೇಳಿ ಈ ಕಲರ್ ತೊಗೊತಿದ್ದೀನಿ. ಇದು ಒನ್ ಫಿಫ್ಟಿ ಏನೋ ಅನಿಸುತ್ತೆ, ಒನ್ ಫಿಫ್ಟಿ ಡಜನ್ ಅನಿಸುತ್ತೆ. ಕಲರ್ ಒಂಥರ ಇಷ್ಟ ಆಯ್ತು, ತುಂಬ ಇಷ್ಟ ಆಯಿತು. ನನ್ನ ಹತ್ರ ಗ್ರೀನು ಪಿಂಕ್ ಎಲ್ಲ ಕಲರ್ಸು ಇದೆ, ಈ ಕಲರ್ಸ್ ಇರಲಿಲ್ಲ. ತೊಗೊಂಡ್ರೆ ಅದಕ್ಕಾರ ಮ್ಯಾಚ್ ಮಾಡ್ಕೋಬೋದಲ್ವ, ಇರೋ ಕಲರೇ ತೊಗೊಳ್ಳೋದು ಏನಕ್ಕೆ ಅಂತೇಳಿ ನಾನು ಈ ಕಲರ್ ತೊಗೊಂಡೆ. ಮತ್ತು ಬ್ಯಾಂಗಲ್ ಸ್ಟೋರು ಅಷ್ಟೇ ತುಂಬ ದೊಡ್ಡದಾಗಿದೆ, ಮತ್ತು ಪ್ರತಿಯೊಂದು ಐಟಮು ಕೂಡ ಇಲ್ಲಿ ಸಿಗುತ್ತೆ. ಬೀಡ್ಸ್ ಇರ್ಬೋದು, ಥ್ರೆಡ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಮೇಲೆ ಫಸ್ಟ್ ಫ್ಲೋರಲ್ಲಿ ಕೂಡ ಇದೆ, ಪ್ರತಿಯೊಂದು ಐಟಮ್ ಕೂಡ ಸಿಗುತ್ತೆ, ತುಂಬ ಚೆನ್ನಾಗಿದೆ. ಆಮೇಲೆ ಅಲ್ಲಿಂದ ಬ್ಯಾಂಗಲ್ ಸ್ಟೋರಿಂದ ತೊಗೊಂಡು ಬರ್ತಾ ಬರ್ತಾ ಇಲ್ಲಿ ತಂಬಿಟ್ಟು ಹೂವು ಬರುತ್ತೆ ನೋಡಿ, ಮೇಲ್ಗಡೆ ಹೂವು ಸಿಗಿಸ್ತಾರಲ್ಲ, ಆ ಹೂವಿನ ಮರ ಇತ್ತು. ಎಲ್ಲ ಸುಮಾರು ಜನ ಕಿತ್ಕೊಂಡೆಲ್ಲ ಉದುರಿಸಿ ಹೋಗಿದ್ರು. ಕೆಲವ್ರು ಎತ್ಕೊಳ್ಳೋರು ಕೆಳಗಡೆ ಉದುರೋದು ಎತ್ಕೊತಿದ್ರು. ಇಲ್ಲಿ ಮರ ಅಳ್ಳಾಡ್ಸಿದ್ರು, ನಾವಲ್ಲಿ ಕೆಳಗಡೆ ಫ್ರೆಶ್ ಆಗಿ ಮೇಲಿಂದ ಕೆಳಗೆ ಬಿತ್ತು ನೋಡಿ, ಕಡ್ಡಿ ಹಾಕಿ ಹಾಕಿ ಉದುರಿಸ್ತಾ ಇದ್ರು. ಆವಾಗ ಯಾವಾಗ ಬೀಳುತ್ತೆ ಆ ಫ್ರೆಶ್ ಹೂವನ್ನೇ ತೊಗೊಂಡು ತೊಗೊಂಡು ನಾವು ಎಲ್ಲ ಆರಿಸಿಟ್ಕೊಂಡು ಸ್ವಲ್ಪ ಸಿಕ್ತು, ಒಂದು ಸಾಕು ಅನ್ನಿಸ್ತು. ಇಷ್ಟು ಕಲೆಕ್ಟ್ ಮಾಡಿಕೊಂಡು ನೋಡಿ ಕೆಳಗಡೆ ಬಿದ್ದಿರೋದು ಎತ್ಕೊಳ್ಳಿಲ್ಲ ನಾವು, ಮರ ಅಳ್ಳಾಡ್ಸಿದ್ರಲ್ಲ ಅಲ್ಲೇ ಫ್ರೆಶ್ ಆಗಿರೋ ಬಿದ್ದಿರೋದೆಲ್ಲ ಎತ್ಕೊಂಡು ಮನೆಗೆ ಬಂದ್ವು. ಮನೆಗೆ ಬರೋ ತನಕ ಎಲ್ಲ ಸಿಟಿಗೆ ಹೋಗಿ ತರಕಾರಿ ಸೊಪ್ಪು ಎಲ್ಲ ನಾಳೆ ಹಬ್ಬದ ಅಡುಗೆಗೆ ಏನೇನು ಬೇಕು ಎಲ್ಲ ಐಟಮ್ ತಂದಿದ್ರು. ಮತ್ತೆಲ್ಲ ಒಂದೇ ದಿನ ಕುತ್ಕೊಂಡು ನಾಳೆ ಹಬ್ಬ ಅಡುಗೆ ಎಲ್ಲ ಮಾಡೋಕ್ಕಾಗಲ್ವಲ್ಲ, ಈಗ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡ್ರೆ ನಾಳೆ ಬೆಳಗ್ಗೆ ಈಸಿ ಆಗುತ್ತೆ ಅಂತೇಳಿ ಸ್ವಲ್ಪ ಸೊಪ್ಪುಗಳು, ಕೊತ್ತಂಬರಿ ಸೊಪ್ಪು, ಮೆಂತ್ಯ, ಪುದೀನ, ಮತ್ತು ತರಕಾರಿಗಳೆಲ್ಲ, ರೈಸ್ ಬಾತ್ಗೆ ಏನೇನು ಬೇಕು ಅದನ್ನೆಲ್ಲ ಸ್ವಲ್ಪ ಆದಷ್ಟು ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡು, ಇವ್ರು ನೋಡಿ ಅಣ್ಣ ತಮ್ಮದಿರು ಮೂರು ಜನ ಸೇರ್ಕೊಂಬಿಟ್ರೆ ಕುರುಕ್ಷೇತ್ರ ಮಾಡ್ತಾರೆ ಮನೇನ. ಅಷ್ಟು ಗಲಾಟೆ ಮಾಡ್ತಾರೆ ನೋಡಿ. ಚಿಕ್ಕವನು ಎಷ್ಟು ಅವನು ಡಬ್ಲ್ಯೂ ಡಬ್ಲ್ಯೂ ಎಫ್ ಥರ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾನೆ. ನಾನು ಬಿಡೋ ಬಿಡೋ ಸಾಕು ಅಂತ ಹೇಳ್ತಾ ಇದ್ದೀನಿ. ಇವನೊಬ್ಬ ಸೇರ್ಕೋತಾನೆ, ಮೂರು ಜನನೂ ಸೇರ್ಕೋತಾರೆ. ಮೂರು ಜನಕ್ಕೂ ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಬಾಲ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಮಟ್ಟಿಗೆ ಅವ್ರ ಲೈಫ್ನ ಅವರು ಎಂಜಾಯ್ ಮಾಡ್ತಾರೆ. ಅಷ್ಟು ಚೆನ್ನಾಗಿ ಒಂಥರ ಅವ್ರ ಲೈಫ್ನ ಅವ್ರಿಗೆ ಹೇಗೆ ಬೇಕೋ ಹಾಗೆ ಎಂಜಾಯ್ ಮಾಡ್ತಾರೆ. ಇವರಿಬ್ಬರು ಮಾತ್ರ ಒಟ್ಟಿಗೆ ಊಟ ಮಾಡ್ತೀವಿ ಅಂತ ಅಣ್ಣ ತಮ್ಮಂದಿರು ಮಾಡ್ತಾಯಿದ್ದಾರೆ. ಅದು ಕಾಂಪಿಟೇಷನ್ ಮೇಲೆ ಭಾಗ ಮಾಡಿಕೊಂಡು ನನಗಿಷ್ಟು ನಿನಗಿಷ್ಟು ಅಂದ್ಕೊಂಡು ತಿಂತಾರೆ.
The next day.
ಇದು ನೋಡಿ ನೆಕ್ಸ್ಟ್ ಡೇ ಅಂದರೆ ಸೋಮವಾರ ಬೆಳಗ್ಗೆ ಹಬ್ಬದ ದಿನದ್ದು. ಭಾನುವಾರನೆಲ್ಲ ದೇವ್ರ ಸಾಮಾನು ತೊಳೆದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು. ಸೋಮವಾರ ಬೆಳಗ್ಗೆ ಏನಿಲ್ಲ, ಹೂವಿನ ಅಲಂಕಾರ ಮಾಡಿ ಮಾಮೂಲಿ ಇರುತ್ತಲ್ಲ, ಗುಡಿಸಿ ಒರೆಸಿ ಮಾಮೂಲಿ ಕೆಲಸ ಮಾಡ್ಕೊಳ್ಳೋದು. ಅವ್ರು ಎದ್ದಾಗ ಮೂರುವರೆನೋ ಆಗಿತ್ತು, ನಾವೆದ್ದಾಗ ಒಂದು ಐದು ಗಂಟೆ ಆಗಿತ್ತು. ಇನ್ನೂ ಕತ್ತಲೆ ಇದೆ ನೋಡಿ, ಇನ್ನೂ ಬೆಳಕೇ ಆಗಿಲ್ಲ, ಇನ್ನೂ ಯಾರು ಎದ್ದಿಲ್ಲ. ಇಲ್ಲ ಅಣ್ಣ ತಮ್ಮದಿರು ನೋಡಿ ಇಲ್ಲಿ ಮಲ್ಕೊಂಡಿದ್ದಾರೆ. ಅಲ್ಲಿ ತನಕ ಸ್ವಲ್ಪ ಕೆಲಸಗಳಿವೆಲ್ಲ ಎದ್ದೇಳಿಸೋ ತನಕ ಸ್ವಲ್ಪ ದೇವ್ರ ಮನೆ ಕೆಲಸ ಮುಗಿಸ್ಕೊಂಡ್ರೆ ಆಮೇಲೆ ಎದ್ಮೇಲೆ ಕಸ ಗುಡಿಸಿ ಮನೆ ಒರೆಸಿ ಇನ್ನು ರೆಡಿಯಾಗಿ ಸರಿ ಹೋಗುತ್ತೆ ಅಂತೇಳಿ ಅಷ್ಟರಲ್ಲಿ ತುಳಸಿ ಕಿತ್ಕೊಂಬರೋಣ ಅಂತ ಹೊರಗಡೆ ಹೋದ್ರು. ಹಂಗೆ ನಾನು ತುಳಸಿನ ಯಾಕಂದರೆ ಹೆಣ್ಮಕ್ಳು ಕೀಳಬಾರ್ದು ಅಂತಾರಲ್ವ, ಹಾಗಾಗಿ ನಮ್ಮ ಯಜಮಾನರು ಕರ್ಕೊಂಡು ಹೋದೆ. ಅವ್ರು ಕೂಗಿದ ತಕ್ಷಣ ಎದುರಿಸೋ ನಂಗೆ ಎದುರಿಸೋರು, ನಾನೇನು ಎದುರುಕೊಳ್ಳಿಲ್ಲ.
ಅವ್ರ ಕೆಲೆ ತುಳಸಿ ಕಿತ್ಕೊಂಡೆ, ಕೀಳಿಸ್ಕೊಂಡೆ. ಯಾಕಂದರೆ ತುಳಸಿನ ಹೆಣ್ಮಕ್ಳು ಕೀಳಬಾರ್ದು ಅಂತ ಕೇಳಿದ್ದೀನಿ, ಹಾಗಾಗಿ ನೀವೇ ಕಿತ್ಕೊಡಿ ಅಂತೇಳಿ ಅವ್ರ ಕೈಲೇ ಕಿತ್ಕೊ ಕೀಳಿಸ್ಕೊಂಡು ತೊಗೊಂಡೋಗಿ ಕೊಟ್ಟೆ. ಅಷ್ಟೆಲ್ಲ ಮತ್ತು ದೇವ್ರ ಪೂಜೆ ಎಲ್ಲ ಮಾಡಿದ್ರು. ಫಸ್ಟು ಏಕೆಂದರೆ ದೇವ್ರ ಪೂಜೆ ಮಾಡೋಕ್ಕೂ ಮುಂಚೆನೇ ತಂಬಿಟ್ಟೆಲ್ಲ ಮಾಡಲ್ಲ, ದೇವ್ರ ಪೂಜೆ ಮಾಡಾದ್ಮೇಲೆ ಈಗ ನೋಡಿ ತಂಬಿಟ್ಟಿಗೆ ರೆಡಿ ಮಾಡ್ತಾರೆ. ತಂಬಿಟ್ಟು ಯಾರು ಜಾಸ್ತಿ ತಿನ್ನಲ್ವಲ್ಲ, ಹಾಗಾಗಿ ಅಳತೆಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ತಾರೆ. ಮತ್ತು ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊತಾರೆ. ಎರಡು ಉಂಡೆ ಏನೋ ಮಾಡ್ಕೊಂಡಿದ್ರು ಅಷ್ಟೇ ತಂಬಿಟ್ಟು. ಹಾಗಾಗಿ ರಾತ್ರಿನೇ ಅಕ್ಕಿ ನೆನೆಸಿಟ್ಟು ಸೋರ್ಲಿಟ್ಟಿದ್ರು. ಇವರೆಲ್ಲ ಒಬ್ಬರಾಗಿ ಎದ್ದೇಳ್ತಾ ಇದ್ದಾರೆ, ಒಬ್ಬರಾಗೆಲ್ಲ ಸ್ನಾನ ಮಾಡ್ಕೊಂಬರ್ತಾ ಇದ್ದಾರೆ. ಪೂಜೆ ಎಲ್ಲ ಆಯಿತು. ಏಕೆಂದರೆ ಇನ್ನು ಬೆಳಗ್ಗೆನೇ ದರ್ಶನಕ್ಕೆ ಹೋದರೆ ಸರಿ, ಆಮೇಲೆ ತುಂಬ ರಶ್ ಆಗುತ್ತೆ, ಕ್ಯೂ ಆಗುತ್ತೆ. ಹಾಗಾಗಿ ಬೇಗ ಬೇಗ ಹೋಗೋಣ ಅಂತೇಳಿ ಒಬ್ರಾಗಿ ಒಬ್ರಾಗಿ ಸ್ನಾನ ಮಾಡ್ಕೊಂಡು ಬರ್ತಾಯಿದ್ದಾರೆ. ಮತ್ತು ಇನ್ನೊಂದೇನಪ್ಪ ಬಿಸಿಲು ಮಾರಮ್ಮನ ಜಾತ್ರೆಯಲ್ಲಿ ವಿಶೇಷತೆ ಅಂತ ಹೇಳಿದ್ರೆ, ಇಲ್ಲಿಗೆ ಸ್ವೀಟ್ ಊಟನೇ, ಸಿಹಿ ಊಟನೇ, ಖಾರ ಊಟ ಏನೂ ಮಾಡಲ್ಲ. ಮಾಮೂಲಿ ಸಿಹಿ ಅಡುಗೆನೇ ಮಾಡೋದ್ರಿಂದ ಮೊದಲು ಪೂಜೆ ಮಾಡಿ ಆಮೇಲೆ ತಂಬಿಟ್ಟೆಲ್ಲ ಕಲಸಿ ತಂಬಿಟ್ಟೆಲ್ಲ ಮಾಡಿಟ್ಟು ಪೂಜೆ ಮಾಡಿಸ್ಕೊಂಬಂದ್ಮೇಲೆ ಸ್ಟವ್ ಹಚ್ಚಿ ನಾವು ತಿಂಡಿ ಆಗ್ಬೋದು, ಅಡುಗೆ ಆಗ್ಬೋದು, ಏನೇ ಮಾಡೋದಿದ್ರು ಆಮೇಲೆ ಅಡುಗೆ ಮನೇಲಿ ಮಾಡೋದು. ಅಲ್ಲಿ ತನಕ ತಂಬಿಟ್ಟು ಆರತಿ ಮಾಡಿಸ್ಕೊಂಬರೋ ತನಕ ಏನೂ ಮಾಡಲ್ಲ. ಇವ್ನು ನೋಡಿ ಚಿಕ್ಕವನು, ಇವ್ನು ಸ್ನಾನ ಮಾಡ್ಕೊಂಡು ಬಂದು ಇದು ಮಾಡ್ತಾಯಿದ್ದಾನೆ. ಇನ್ನೂ ನನ್ನ ಮಗ ಎದ್ದಿಲ್ಲ, ಎದ್ದೇಳಿಸ್ತಾ ಇದ್ದೀನಿ, ಎದ್ದೇಳಿ ಎದ್ದೇಳಿ ಅಂತ ಎದ್ದೇಳಿಸ್ತಾ ಟೈಮ್ ಆಯಿತು ಅಂತ. ಇವೊಂದು ಸ್ನಾನ ಆಯಿತು ಒಟ್ಟಿಗೆ. ಅದೇ ಹೇಳದ್ನಲ್ಲ, ಹಾಗಾಗಿ ಏನೋ ಖಾರ ಊಟ ಏನೂ ಮಾಡಲ್ಲ, ಎಲ್ಲ ಸಿಹಿ ಊಟನೇ ಮಾಡೋದು. ಮತ್ತು ಇದು ವರ್ಷಕ್ಕೊಂದ್ಸಲಿ ಬರೋ ಮಾರಿ ಹಬ್ಬ ಅಲ್ವಾ, ಏನೋ ಒಂಥರ ಖುಷಿ ಇರುತ್ತೆ. ಮ ಎಲ್ಲರ ಮನೆಗಳಲ್ಲೂ, ಈ ಏರಿಯಾದಲ್ಲಿ ಎಲ್ಲರ ಮನೇಲೂ ಖುಷಿ ಇರುತ್ತೆ. ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು, ಇನ್ನು ಶಿವರಾತ್ರಿ ಕಳೆಯೋ ತನಕ ಏನೂ ನಾನ್ ವೆಜ್ ಮಾಡಲ್ಲ. ಹಾಗಾಗಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಪೂಜೆಗೆ ರೆಡಿ ಮಾಡಿಕೊಂಡು ಒಂಥರ ಎಲ್ಲ ರೆಡಿಯಾಗಿ ತಂಬಿಟ್ಟಾರತಿ ತೊಗೊಂಡು ಪೂಜೆ ಮಾಡಿಸ್ತಾರೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಮಾತ್ರ ಅಲ್ಲ, ಇದೇ ಏರಿಯಾದವರೆಲ್ಲ, ಬೇರೆ ಏರಿಯಾದವ್ರು ಇರ್ಬೋದು, ಬೇರೆ ಗ್ರಾಮದವ್ರು ಇರ್ಬೋದು, ಬೇರೆ ಊರುಗಳಿಂದನೂ ಕೂಡ ಇಲ್ಲಿ ಬಿಸಿಲು ಮಾರಮ್ಮನ ಜಾತ್ರೆಗೆ ಬರ್ತಾರೆ. ಬಂದು ಎಲ್ಲರೂ ಪೂಜೆ ಮಾಡಿಸೋರು ಪೂಜೆ ಮಾಡಿಸಿ, ತಂಬಿಟ್ಟಾರತಿ ಮಾಡೋರು ತಂಬಿಟ್ಟಾರತಿ ಮಾಡ್ಕೊಂಡು ತೊಗೊಂಡೋಗ್ತಾರೆ. ನೋಡಿ ಈಗ ನಮ್ಮ ಅತ್ತೆ ತಂಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಅಲಂಕಾರ ಹುರ್ಗಡ್ಲೆಯಿಂದ ಅಲಂಕಾರ ಮಾಡಿ, ಅದನ್ನೇ ತಂಬಿಟ್ಟು ಹೂವು ಕಿತ್ಕೊಂಬಂದಿದ್ವಲ್ಲ ಅದನ್ನು ಕಡ್ಡಿಗೆಲ್ಲ ಇದು ಮಾಡಿ ಅರೇಂಜ್ ಮಾಡಿ ಅದನ್ನ ಸಿಕ್ಕಿಸಿ ಮತ್ತು ಪೂಜೆ ಸಾಮಾನೆಲ್ಲ ಜೋಡಿಸ್ಕೊಂಡು ಪೂಜೆಗೆ ರೆಡಿ ಆಗ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಅವರು. ಅಲ್ಲಿ ತನಕ ನಾನು ಗುಡಿಸಿ ಒರೆಸಿ ಎಲ್ಲ ಮಾಡಿಬಿಟ್ಟು ಸ್ನಾನ ಗೀನ ಮಾಡ್ಕೊಂಬಂದು ಎಲ್ಲರದ್ದು ಸ್ನಾನ ಆಯಿತು ಆಲ್ಮೋಸ್ಟು. ಏಕೆಂದರೆ ಬೆಳಗ್ಗೆನೇ ಹೇಳದ್ನಲ್ಲ ಹಾಗೆ, ಬೆಳಗ್ಗೆ ಹೋದರೆ ದರ್ಶನಕ್ಕೆ ಸರಿ, ಆಮೇಲೆ ನಾನು ಸ್ವಲ್ಪ ಲೇಟ್ ಆಯಿತು ಅಂದರೆ ಮಧ್ಯಾಹ್ನ ಆಗೋಗ್ಬಿಡುತ್ತೆ ದರ್ಶನ ಆಗೋದು. ಹಾಗಾಗಿ ನಾವು ಮನೆ ಬಿಡೋ ತನಕ ಎಂಟು ಎಂಟೂವರೆ ಆಯಿತು ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇನ್ನೂ ಸ್ವಲ್ಪ ಬೇಗ ಹೋಗ್ತಿದ್ವು. ಈ ವರ್ಷ ಸ್ವಲ್ಪ ಎಲ್ಲರೂ ಜನ ಜಾಸ್ತಿ ಇರೋದ್ರಿಂದ ಎಲ್ಲ ಸ್ನಾನ ಗೀನ ಎಲ್ಲ ಆಗಬೇಕಲ್ಲ, ಹಾಗಾಗಿ ಸ್ವಲ್ಪ ತಡ ಆಯಿತು. ನೋಡಿ ಇನ್ನು ನನ್ನ ಮಗ ಸ್ನಾನ ಮಾಡೋದ್ರಲ್ಲೇ ಇದ್ದಾನೆ, ಅವನ ಜೊತೆ ಆಡ್ಕೊಂಡೇ ಕೂತಿದ್ದಾನೆ, ಇನ್ನು ಸ್ನಾನಕ್ಕೂ ಹೋಗಿಲ್ಲ ಅವನು. ನೋಡಿ ಈ ಥರ ಎಲ್ಲ ಅಲಂಕಾರ ಮಾಡಿಕೊಂಡು ತೊಗೊಂಡೋಗೋದು. ನಾನು ಸ್ನಾನ ಮಾಡ್ಕೊಂಬಂದು ರೆಡಿ ಆಗ್ತಾಯಿದ್ದೀನಿ. ಇದನ್ನು ಕೂಡ ನಮ್ಮ ಅತ್ತೆಯವರೇ ಸೀರೆ ತಗೊಟ್ಟಿದ್ದು ತಂದಿದ್ದು ತಂದಿದ್ರು. ನಾನು ಬ್ಲೌಸ್ ಸ್ಟಿಚ್ ಮಾಡಿಸಿರ್ಲಿಲ್ವಲ್ಲ, ಹಾಗಾಗಿ ನಾನು ಬೇರೆ ಬ್ಲೌಸ್ ತೊಗೊಂಡೋಗಿದ್ದೆ, ಹಾಕ್ಕೊಂಡಿದ್ದೀನಿ. ಹೇಗಿದೆ ಅಂತ ಹೇಳಿ ನೋಡ್ಬಿಟ್ಟು ಹೇಳಿ ಫ್ರೆಂಡ್ಸ್, ಕಲ್ಲರ್ ಇದೆಲ್ಲ ಹೇಗಿದೆ.
ಅಂತ ನೀವೇ ನೋಡ್ಬಿಟ್ಟು ಹೇಳಿ. ಮತ್ತು ಇದೊಂದು ಮುತ್ತಿನ ಸರ ಹಾಕಿದ್ದೀನಿ ನೋಡಿ, ಇದನ್ನು ಕೂಡ ನೆಕ್ ಪೀಸ್ ಥರ ಒಂದು ಇರಲಿ ಅಂತೇಳಿ. ಮುತ್ತಿನ ಸರ ಎಲ್ಲದಕ್ಕೂ ಚೆನ್ನಾಗಿರುತ್ತಲ್ವ, ಅದನ್ನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ನಾನು ನಿಮಗೆ, ಅದು ಕರೆಕ್ಟಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ. ನೋಡಿ ದೇವಸ್ಥಾನ ಬೀದಿಗೆ ಬಂದ್ವು, ಪಕ್ಕದ ರೋಡ್ ಪಕ್ಕದಲ್ಲ ಪಕ್ಕದ ರೋಡೇ ದೇವಸ್ಥಾನ ಇರೋದು. ನಮ್ಮ ಅತ್ತೆ ಮನೆಯಿಂದ ಪಕ್ಕದಲ್ಲ ಪಕ್ಕದ ರೋಡೆ ಮೇನ್ ರೋಡಲ್ಲಿ ದೇವಸ್ಥಾನ ಇದೆ. ಆಗಲೇ ತುಂಬ ರಶ್ ಆಗಿದೆ, ಎಷ್ಟು ಕ್ಯೂ ಆಗಿದೆ ನೋಡಿ ದೇವಸ್ಥಾನ ಹಿಂದೆಯಿಂದ ಆ ಕಡೆ ಮುಂದೆಯಿಂದ ಎಲ್ಲ ತುಂಬ ರಶ್ ಆಗಿದೆ. ಇದು ಟಿಕೆಟ್ ಲೈನ್ ಆಗಿದೆ. ಇನ್ನೊಂದು ಮುಂದೆಗಡೆಯಿಂದ ಆ ಕಡೆಯಿಂದ ಬರೋದು. ಈ ದೇವಸ್ಥಾನ ಏನಾಗಿದೆ ಅಂದರೆ ತುಂಬ ವಿಶಾಲವಾಗಿದೆ ಫ್ರೆಂಡ್ಸ್. ಈ ರೋಡಿಂದ ಆ ರೋಡ್ವರೆಗೂ ಕೂಡ ಇದೆ. ಎಷ್ಟು ಎಕರೆ ಇದೆ ಅಂತ ಗೊತ್ತಿಲ್ಲ ನನಗೆ. ಒಟ್ಟಿಗೆ ತುಂಬ ದೊಡ್ಡ ವಿಶಾಲವಾದ ಜಾಗ. ಈ ರೋಡಿಂದ ಆ ರೋಡ್ವರೆಗೂ ಇರುತ್ತೆ ಅಂದರೆ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ದೊಡ್ಡದಾಗಿದೆ ಅಂತ. ದೇವಸ್ಥಾನ ಸ್ವಲ್ಪ ದೊಡ್ಡದಾಗಿದೆ, ಮತ್ತೆಲ್ಲ ಗ್ರೌಂಡ್ ಇದೆ, ಒಂದು ಈ ಕಡೆ ಛತ್ರ ಇದೆ, ಈ ಕಡೆ ದೇವಸ್ಥಾನದ ಸಂಬಂಧಪಟ್ಟ ಆಫೀಸ್ಗಳಿದೆ, ಮತ್ತೆಲ್ಲ ಪಾರ್ಕ್ ಥರ ಮರಗಳು ಗಿಡಗಳು ಹಸಿರಾಗಿದೆ, ಒಂಥರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಕಡೆನೂ ಒಂದು ದೊಡ್ಡ ಕಾಂಪೌಂಡ್ ಇದೆ, ಹಿಂದೆಗಡೆ ಗೇಟಲ್ಲಿ ಚಿಕ್ಕ ಕಾಂಪೌಂಡ್ ಇದೆ. ಇಷ್ಟು ರಶ್ ಆಗಿತ್ತು. ನಾವು ಟಿಕೆಟ್ ಕೊಟ್ಟು ಹೋಗ್ತಾರಲ್ಲ ಆ ಲೈನ್ಗೆ ಹೋಗ್ತಾ ಇದ್ದೀವಿ. ಮತ್ತು ಇನ್ನೊಂದೇನು ವಿಶೇಷ ಅಂದರೆ ಬಿಸಿಲು ಮಾರಮ್ಮ ಅಂತ ದೇವಸ್ಥಾನ ದೇವ್ರ ಹೆಸರು. ಅಲ್ಲಿಗೇನಪ್ಪ ಅಂದರೆ ನೆರಳೇ ಇಲ್ಲ, ಬಿಸಿಲಲ್ಲೇ ಅಮ್ಮ ಇರೋದು. ಗರ್ಭಗುಡಿಲಿ ಮೇಲ್ಗಡೆ ನೆರಳೇ ಇಲ್ಲ, ಒಂಥರ ಓಪನ್ನೇ ಇದೆ. ಅಲ್ಲಿ ಅಮ್ಮ ಇರೋದು, ಅದಕ್ಕೇನೋ ಬಿಸಿಲು ಮಾರಮ್ಮ ಅಂತ ಇರ್ಬೋದು ಅಂತ ಅನ್ಕೊತೀನಿ. ಇಲ್ಲಿ ನೋಡಿ ಮೇಲ್ಗಡೆ ಇದ್ರ ಮೇಲೆ ಗೋಪುರದ ಮೇಲೆ ಬಿಳಿ ಕತ್ತಿಂದು ಹದ್ದು ಕೂತಿತ್ತು. ಅದನ್ನು ನನ್ನ ಮಗ ನೋಡಿ ಝೂಮ್ ಮಾಡಿ ತೆಗ್ದಿದ್ದಾನೆ, ಸರಿಯಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ. ಫುಲ್ಲು ಮೇಲ್ಗಡೆ ಗೋಪುರದ ಮೇಲೆ ಬಿಳಿ ಕತ್ತಿಂದು ಹದ್ದು ಕೂತಿತ್ತು ಅಂತಲೇ ಹೇಳ್ಬಹುದು. ಒಂಥರ ವಿಶಾಲವಾಗಿ ಚೆನ್ನಾಗಿದೆ. ಆಗಲೇ ಬಿಸಿಲು ಕೂಡ ಶುರುವಾಗಿತ್ತು, ಎಂಟೆಂಟೂವರೆ ಆಗಿತ್ತು. ಆಗಲೇ ಸಿಕ್ಕಾಪಟ್ಟೆ ಕೂಡ ಬಿಸಿಲು ಕೂಡ ಇತ್ತು. ಮತ್ತು ಇನ್ನೇನಪ್ಪ ವಿಶೇಷತೆ ಅಂದರೆ ಇಲ್ಲಿ ಪ್ರಸಾದ ಮಾತ್ರ ಕೊಡ್ತಾಯಿದ್ರು. ಇವಾಗ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ಊಟನೂ ಕೂಡ ಶುರು ಮಾಡಿದಾರಂತೆ. ಮತ್ತು ಇನ್ನೇನಪ್ಪ ಅಂದರೆ ಶಿವರಾತ್ರಿ ಹಬ್ಬಕ್ಕೆ ಇಲ್ಲಿ ಅನ್ನ ಸಂತರ್ಪಣೆ ನಡೆಯುತ್ತೆ. ಏನಪ್ಪ ಅಂದರೆ ಅನ್ನ ಅನ್ನ ಸಂತರ್ಪಣೆ ನಡಿಬೇಕಾದ್ರೆ ಎಲ್ಲಿಂದ ಬರ್ತಾರೆ ಅಂದರೆ ತುಂಬ ಆವಾಗಲೂ ಅಷ್ಟೇ, ಆವಾಗಲೂ ಪೂಜೆ ಮಾಡಿಸ್ಕೊಂಡು ದೇವ್ರ ದರ್ಶನಕ್ಕೆ ಮತ್ತು ಊಟ ಪ್ರಸಾದ ತಿನ್ನಲಿಕ್ಕೋಸ್ಕರ ತುಂಬ ಬೇರೆ ಊರುಗಳಿಂದ ಬೇರೆ ಏರಿಯಾಗಳಿಂದ ಎಲ್ಲ ಬರ್ತಾರೆ. ಮತ್ತು ಈ ಹಬ್ಬಗಳಿಗೂ ಅಷ್ಟೇ ಅವ್ರ ಬಳಗಗಳು, ಸಂಬಂಧಿಕರು ಯಾರ್ಯಾರು ಬೇಕೋ ಅವ್ರನ್ನೆಲ್ಲ ಕರ್ಕೊ ಕರೆದಿರ್ತಾರೆ ಹಬ್ಬಕ್ಕೆ. ಸಿಹಿ ಅಡುಗೆನೇ ಆಗಿರಬಹುದು, ಆದರೆ ಇದು ಹಬ್ಬನೇ ಅಲ್ವಾ, ಹಾಗಾಗಿ ಹಬ್ಬಕ್ಕೆ ಅವ್ರಿಗೆ ಯಾರ್ಯಾರು ಬೇಕೋ ಅವ್ರಿಗೆ ಹೇಳ್ಕೊಂಡು ಅವರು ಕೂಡ ಹೋಗಿ ಬಂದು ಮಾಡ್ತಾರೆ. ಇಲ್ಲಿಯವ್ರು ಯಾರೂ ಬರಲ್ಲ, ಬೇರೆ ಊರಿಂದ ಬೇರೆ ಏರಿಯಾದಿಂದ ಬರೋರು ಬರ್ತಾರೆ. ಯಾಕಂದರೆ ಆ ಏರಿಯಾದವ್ರು ಅಲ್ಲೇ ಹಬ್ಬಗಳು ಮಾಡ್ತಾರಲ್ವ, ನಾವು ಮಾಡ್ತೀವಿ ಅಂತ ಸುಮ್ಮನೆ ಆಗ್ತಾರೆ. ಬೇರೆ ಕಡೆಯಿಂದ ಬರೋರು ಹಬ್ಬಕ್ಕೆ ಕರೆದು ನೆಂಟ್ರನ್ನ ಕರೆದಿದ್ರೆ ಬರ್ತಾರೆ. ಮತ್ತು ನಾನು ಒಳಗಡೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ವೀಡಿಯೋ ಮಾಡೋದಿರಲಿ ದೇವ್ರ ದರ್ಶನ ಮಾಡೋಕ್ಕೆ ಆಗಲಿಲ್ಲ, ತುಂಬ ರಶ್ ಇತ್ತು. ತುಂಬ ಪೊಲೀಸ್ಗಳಿರ್ತಾರೆ ಒಳಗಡೆ, ಅವ್ರು ಹೋಗಿ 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 ಅಂತ ದೂಕ್ತಾ ಇರ್ತಾರೆ. ಒಂದು ನಿಮಿಷ ಹಿಂಗೆ ದರ್ಶನ ಮಾಡಿದ ಅಷ್ಟೇ ಬಗ್ಗು ನೋಡಬೇಕು, ಒಳಗಡೆ ಇರೋದಮ್ಮ. ಮೊದಲು ಗರ್ಭಗುಡಿಗೆಲ್ಲ ಬಿಡ್ತಾಯಿದ್ರು, ಇವಾಗ ಗರ್ಭಗುಡಿಗೆಲ್ಲ ಒಬ್ರನ್ನ ಬಿಟ್ಟರೆ ಎಲ್ಲರೂ ಕೇಳ್ತಾರೆ ಅಂತೇಳಿ ಯಾರನ್ನೂ ಕೂಡ ಬಿಡ್ತಿಲ್ಲ. ಹೊರಗಡೆಯಿಂದ ಹಂಗೇನೆ ಬಗ್ಗಿ ಬಗ್ಗಿ ದರ್ಶನ ಮಾಡ್ಕೊಂಡು ಹೋಗಬೇಕು. ಅಮ್ಮನ ನಾವು ಎಷ್ಟು ನೋಡ್ತೀವಿ ಅಷ್ಟೇ, ಆಮೇಲೆ ನಾವು ನೋಡೋಕ್ಕಾಗಲ್ಲ. ಯಾಕಂದ್ರೆ ಇವತ್ತಂತೂ ನೋಡೋಕ್ಕಾಗಲ್ಲ, ಇನ್ನು ನಾಳೆ ನಾಳಿದ್ದು ಫ್ರೀ ಆಗಿರುತ್ತೆ, ಅವಾಗ ಹೋಗಿ ನೋಡ್ಕೋಬೋದು ನಾವು.
ಹಾಗಾಗಿ ಪೊಲೀಸವರು ಇರ್ತಾರೆ ಕೂಡ, ಫೋಟೋ ವೀಡಿಯೋಸ್ ಎಲ್ಲ ಏನೂ ಮಾಡ್ಕೊಳ್ಳಿಕ್ಕೆ ಕೊಡಲ್ಲ. ನಾವು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದು ಒಂದು ಹತ್ತು ನಿಮಿಷ ಕೂತ್ಕೊಂಡು ಅಲ್ಲೂ ಕೂಡ ಒಂದು ಹತ್ತು ನಿಮಿಷ ಆದಮೇಲೆ ಪೊಲೀಸವರು ಎಲ್ಲನೂ ಎಬ್ಬಿಸ್ತಾ ಇದ್ದಾರೆ, ಎದ್ದೇಳಿಸ್ತಾ ಇದ್ದಾರೆ. ಎದ್ದೇಳಿ ತುಂಬ ಜನ ಇದ್ದಾರೆ, ಯಾಕೆಂದರೆ ಒಬ್ಬರು ಕೂತ್ಕೊಂಡ್ರೆ ಎಲ್ಲರೂ ಕೂತ್ಕೊತಾರೆ, ಸಾಲ ಜಾಗ ಸಾಲಲ್ಲ ಅಂತೇಳಿ. ನಾವು ಅಲ್ಲೊಂದು ಸ್ವಲ್ಪ ಸೆಲ್ಫಿ ಫೋಟೋಗಳು ತೊಗೊಂಡ್ವು ನೋಡಿ. ಒಂಥರ ಚೆನ್ನಾಗಿರುತ್ತಲ್ವ ದೇವಸ್ಥಾನ, ಯಾಕಂದರೆ ನಾವು ಪ್ರತಿ ವರ್ಷದ್ದು ಅಷ್ಟೇ ಇಟ್ಕೊಂಡಿರ್ತೀವಿ, ಇದು ಹೋದ ವರ್ಷದ್ದು ಆಚೆ ವರ್ಷದ್ದು ಅಂತ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದಿಟ್ಕೊಂಡು ಮತ್ತು ಮನೆಗೆ ಬಂದ್ವು. ಮನೆಗೆ ಬಂದು ಇನ್ನು ನೆಂಟರು ಬರ್ತಾರೆ ಅಂತ ಹೇಳೋದ್ನಲ್ಲ, ಹಬ್ಬದ ಅಡುಗೆಗೆಲ್ಲ ರೆಡಿ ಮಾಡಬೇಕಿತ್ತು. ಹಾಗಾಗಿ ನಾನು ರೆಡಿ ಮಾಡಿ ಮಾಡಿ ಕೊಡ್ತಾಯಿದ್ದೆ. ಅವ್ರ ಮತ್ತೆ ಅವ್ರ ಒಳಗಡೆ ಅಡುಗೆ ಮಾಡ್ತಾಯಿದ್ರು. ಮತ್ತು ನಾವು ಬರೋ ತನಕ ದೇವಸ್ಥಾನದಿಂದ ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು. ಹಾಗಾಗಿ ಇನ್ನೊಂದ್ಸಲ ಟಿಫನ್ ಮಾಡೋದು, ಒಟ್ಟಿಗೆ ಅಡುಗೆ ಮಾಡ್ಬಿಡೋಣ ಅಂತ ಹೇಳಿದ್ರು. ಹಾಗಾಗಿ ನಾನು ಕುತ್ಕೊಂಡೆಲ್ಲ ರೆಡಿ ಮಾಡಿಕೊಟ್ಟೆ. ಕೊನೆ ನಾನು ಲಾಸ್ಟಲ್ಲಿ ತರಕಾರಿ ಎಲ್ಲ ಹಾಕಿ ಬಾತ್ ಮಾಡು ಅಂತ ಹೇಳಿದ್ರು. ಯಾಕಂದರೆ ಒಳಗಡೆನೇ ಎಲ್ಲ ಮಾಡೋಕ್ಕಾಗಲ್ಲ ಅಲ್ವಾ, ಒಂದೇ ಕೈಲಿ ಎಲ್ಲರೂ ಮಾಡ್ತಾಯಿದ್ರೆ ಮತ್ತು ಜಾಗನೂ ಸಾಲಲ್ಲ ಒಂದು, ಮತ್ತು ಬೇಗ ಬೇಗ ಟೈಮ್ ಬೇರೆ ಆಗುತ್ತೆ, ಇನ್ನು ಟಿಫನ್ ಬೇರೆ ಮಾಡಿಲ್ಲ, ಒಟ್ಟಿಗೆ ಊಟ ಮಾಡೋಣ ಅಂತೇಳಿ ಎಲ್ಲ ತರಕಾರಿ ಎಲ್ಲ ಹಾಕಿ ನಾನು ಬಾತ್ ಮಾಡ್ತಾಯಿದ್ದೀನಿ. ಅವರು ಎಲ್ಲ ಒಳಗಡೆ ಎಲ್ಲ ಅಡುಗೆ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ಅಡುಗೆ ಎಲ್ಲ ಒಂದು ಹತ್ತು ಹತ್ತುವರೆ ಶುರು ಮಾಡಿದ್ದಕ್ಕೆ ಹನ್ನೆರಡು ಗಂಟೆಗೆಲ್ಲ ಹಬ್ಬದ ಅಡುಗೆ ಎಲ್ಲ ಮುಗೀತು. ಏಕೆಂದರೆ ಅಡುಗೆ ಮಾಡಿಟ್ಬಿಟ್ರೆ ಸರಿ ಅಲ್ವಾ, ಯಾಕೆಂದರೆ ಮಕ್ಕಳೆಲ್ಲ ಹೊರಗಡೆ ಹೋಗಿ ತಿನ್ಕೊಂಬಂದರು ಮಕ್ಕಳೆಲ್ಲ, ನಾವುಗಳು ಮಾತ್ರ ದೊಡ್ಡವ್ರು ಮಾತ್ರ ತಿಂದಿರಲಿಲ್ಲ. ಮಕ್ಕಳೆಲ್ಲ ಹೊರಗಡೆ ಹೋಗಿ ಅಲ್ಲೇ ಪ್ರಸಾದ ಆಗಿತ್ತು ದೇವಸ್ಥಾನದಲ್ಲಿ, ಅಲ್ಲೇ ಹೋಗಿ ತಿನ್ಕೊಂಬಂದಿದ್ರು. ಹಾಗಾಗಿ ಅವರು ಕೂಲಾಗಿದ್ದರು. ನಾವೇನು ಮಾಡೋಕ್ಕಾಗಲ್ಲ, ಮನೇಲಿ ರೆಡಿ ಮಾಡಿ ಮಾಡ್ತಾಯಿದ್ದೀವಿ. ಇಲ್ಲಿ ಸ್ವಲ್ಪ ಇದಾಯಿತು ಅಂತೇಳಿ ಇಲ್ಲಿ ಒಳಗಡೆ ತೊಗೊಂಬಂದು ಇಟ್ಟು, ಅಲ್ಲಿ ಉರಿ ಸ್ವಲ್ಪ ಜಾಸ್ತಿ ಇದೆ ಅಂತೇಳಿ ಈಗಾಗಲೇ ರೈಸ್ ಬಾತ್ ಆಯಿತು. ಅವರು ಹಾಲು ಕೀರಿಗೆ ದ್ರಾಕ್ಷಿ ಗೋಡಂಬಿ ಎಲ್ಲ ಒಗ್ಗರಣೆ ಹಾಕ್ತಾಯಿದ್ರು. ಮತ್ತು ಇನ್ನೇನೇನು ಮಾಡಿದರು ಅಂದರೆ ಕಾಳು, ಕಡಲೆಕಾಳು, ಬದನೆಕಾಯಿ, ಆಲೂಗಡ್ಡೆ ಹಾಕಿ ಗೊಜ್ಜು ಮಾಡಿದರು. ಆಮೇಲೆ ಮೊಸರು ಬಜ್ಜಿ, ಆಮೇಲೆ ಬೇಳೆ ಮತ್ತು ಏನು ನುಗ್ಗೆಕಾಯಿ ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡಿದರು. ಮತ್ತು ಅನ್ನ ಮಾಡಿದರು. ಮತ್ತು ಕೋಸಂಬರಿಗೆ ಮಾತ್ರ ಏನಪ್ಪ ಅಂದರೆ ಪೆಪ್ಪರು ಮತ್ತು ಸಾಲ್ಟನ್ನು ಮಿಕ್ಸ್ ಮಾಡಿರಲಿಲ್ಲ, ಯಾಕಂದರೆ ನೀರು ಬಿಟ್ಕೊಳ್ಳುತ್ತಲ್ವ. ಯಾಕಂದರೆ ಈಗಿನ್ನೂ ಹನ್ನೆರಡು ಗಂಟೆ ಒಂದು ಗಂಟೆ ಆಗಿದೆ, ಮಧ್ಯಾಹ್ನದಿಂದ ಸಂಜೆವರೆಗೂ ಊಟಕ್ಕೆ ಬರ್ತಾ ಇರ್ತಾರೆ. ಮತ್ತು ಈಗಲೆಲ್ಲ ಮಿಕ್ಸ್ ಮಾಡಿ ಇಟ್ಟರೆ ನೀರು ಬಿಟ್ಕೊಳ್ಳುತ್ತೆ ಅಂತೇಳಿ ಫ್ರಿಜ್ಜಲ್ಲಿ ಇಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿಟ್ಟಿದ್ದು. ನೋಡಿ ಇದು ಗೊಜ್ಜು. ಪ್ರತಿಯೊಂದು ಅಡುಗೆನೂ ಕೂಡ ಹಬ್ಬದ ಅಡುಗೆ ಎಲ್ಲ ರೆಡಿ ಆಯಿತು ಅಂತಲೇ ಹೇಳ್ಬೋದು. ರೆಡಿಯಾಗಿ ನಾವು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ವಲ್ಲ, ಹಾಗಾಗಿ ಊಟ ಕೂತ್ಕೊಳ್ಳೋಣ ಅಂತೇಳಿ ನೀವು ಕೂತ್ಕೊಳ್ಳಿ ನಾನು ಊಟ ಬಡಿಸ್ತೀನಿ ಅಂತ ನಮ್ಮ ಅತ್ತೆ ಹೇಳಿದ್ರು. ಹಾಗಾಗಿ ನಾವು ಊಟ ಮಾಡೋಣ ಅಂತೇಳಿ ಊಟ ಕೂತ್ಕೋತಾ ಇದೀವಿ ನೋಡಿ. ಮತ್ತು ನಾವು ಹಬ್ಬದಲ್ಲಿ ಅಂದರೆ ಸ್ಪೆಷಲಾಗಿ ಹಬ್ಬದ ಅಡುಗೆ ಅಂತಲೇ ಮಾಡ್ಕೊಂಡು ತಿಂತೀವಿ, ಇಂಟ್ರೆಸ್ಟಿಂದ ಎಲ್ಲ ರೆಡಿ ಮಾಡಿಕೊಂಡು ತಾಳ್ಮೆಯಿಂದ ಮಾಡ್ಕೊಂಡು ತಿಂತೀವಿ. ಅದೇ ಬೇರೆ ದಿನಗಳಲ್ಲಿ ನೀನು ಇದನ್ನೆಲ್ಲ ಮಾಡ್ಕೊಂಡು ತಿಂದರೆ ಇಷ್ಟು ರುಚಿನೂ ಕೂಡ ಬರಲ್ಲ, ಇಷ್ಟು ತಾಳ್ಮೆ ಕೂಡ ಇರಲ್ಲ, ಈ ಥರ ಎಲ್ಲ ಮಾಡ್ಕೊಂಡು ತಿನ್ನೋಕ್ಕೂ ಆಗಲ್ಲ. ಅದಕ್ಕೆ ವಿಶೇಷತೆ ಚೆನ್ನಾಗಿರುತ್ತೆ ಹಬ್ಬದ ಅಡುಗೆ ಅಂದರೆ, ಹಬ್ಬದಲ್ಲಿದ್ರೇ ಚೆನ್ನಾಗಿರುತ್ತಲ್ವ. ಹಾಗಾಗಿ ಎಲ್ಲ ಪ್ರತಿಯೊಂದು ಆಯಿತು, ಅನ್ನ, ಸಾಂಬಾರು ಮತ್ತು ಪಲಾವು, ಮೊಸರು ಬಜ್ಜಿ, ಕೋಸಂಬರಿ ಮತ್ತು ಹಾಲು ಖೀರು, ಇಷ್ಟು ಎಲ್ಲ ಕೂಡ ಆಯಿತು. ಆಗಿದ ತಕ್ಷಣವೇ ಕೋಸಂಬರಿ ಒಂದು ಮಿಕ್ಸ್ ಮಾಡಬೇಕಿತ್ತು, ಅದು ನಾನು ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಟೆ. ಸ್ವಲ್ಪ ಒಂದೊಂದು ಬೌಲ್ಗೆ ಎಷ್ಟು ಬೇಕೋ ಹಾಕಿ ಇಟ್ಕೊಳ್ಳೋಣ, ಮಿಕ್ಕಿದ ಫ್ರಿಜ್ಗೆ ಇಟ್ಟರಾಯಿತು ಅಂತೇಳಿ. ಸಂಜೆವರೆಗೂ ಬೇಕು ಅಂತ ಹೇಳಿದ್ನಲ್ವ, ಇಲ್ಲಾಂದರೆ ಅದು ಒಂಥರ ಹಾಳಾದಂಗೆ ಆಗುತ್ತೆ ಮತ್ತು ನೀರು ಬಿಟ್ಕೊಡುತ್ತೆ ಸಾಲ್ಟ್ ಹಾಕಿದ್ರೆ. ಹಾಗಾಗಿ ನೀವು ಕೂತ್ಕೊಳ್ಳಿ, ನಾವು ಊಟಕ್ಕೆ ಬಡಿಸ್ತೀನಿ ಅಂತ ಎಲ್ಲರಿಗೂ ನಮ್ಮ ಅತ್ತೆ ಊಟ ಬಡಿಸ್ತಾ ಇದ್ದಾರೆ. ಮತ್ತು ಇನ್ನೇನಪ್ಪ ಅಂದರೆ ಈಗ ಮಧ್ಯಾಹ್ನ ಒಂದು ಮೆರವಣಿಗೆ ಬರುತ್ತೆ. ಅಲ್ಲಿ ಊರೊಳಗಡೆಯಿಂದ ದೇವ್ರನ್ನೆಲ್ಲ ಮೆರವಣಿಗೆ ಮಾಡಿಕೊಂಡು ಬಾಯಿ ಬೀಗ ಎಲ್ಲ ಹಾಕ್ಕೊಂಡು ಏನೇನೋ ಇದು ಎಲ್ಲ ಏನೇನೋ ನೈವೇದ್ಯಗಳೆಲ್ಲ ಮಾಡಿಕೊಂಡು ಬಸವಣ್ಣನ ಕರ್ಕೊಂಡು ದೇವ್ರನ್ನೆಲ್ಲ ಹೊತ್ಕೊಂಡು ಮೆರವಣಿಗೆ ಬರುತ್ತೆ. ನಾವು ಅದು ನೋಡಲಿಕ್ಕೋಸ್ಕರ ಮೇನ್ ರೋಡ್ಗೆ ಹೋಗ್ಬೇಕು ಅಂದರೆ ಒಂದು ಐದು ನಿಮಿಷ ವಾಕಬಲ್ ಆಗುತ್ತೆ, ಪಕ್ಕದಲ್ಲ ಪಕ್ಕದ ರೋಡು ಅಂತ ಹೇಳೋದ್ನೆಲ್ಲ. ಹಾಗಾಗಿ ಫೋನ್ ಮಾಡಿದ್ರು ಬನ್ನಿ ಬರ್ತಾಯಿದೆ ದೇವರು ಅಂತ. ನಮ್ಮದು ಊಟ ಆಗಿತ್ತು, ಅವ್ರದ್ದು ಊಟ ಆಗಿರಲಿಲ್ಲ. ಹಾಗಾಗಿ ಊಟ ಮುಗಿಸ್ಕೊಂಡು ಹೋಗೋದು ತನಕ ಅಲ್ಲೂ ತುಂಬ ರಶ್ ಇತ್ತು. ಮತ್ತೆಲ್ಲ ತುಂಬ ಚೆನ್ನಾಗಿ ನೋಡಿ, ಎಲ್ಲ ಅಲ್ಲಿ ಊರುಗಳ್ಗಡೆ ಒಂದು ದೇವಸ್ಥಾನ ಇದೆ, ಅಲ್ಲಿಂದ ಮೆರವಣಿಗೆ ಬರುತ್ತೆ. ಎಲ್ಲ ಹೆಂಗಸರು ಮುತ್ತೈದೆಯರು ಮತ್ತು ಮಕ್ಕಳು ಎಲ್ಲರೂ ಕಳಶಗಳಿಂದ ಹಿಡಿದು ಮತ್ತು ಎಲ್ಲ ಅಲ್ಲಿ ಪ್ರಸಾದಗಳೆಲ್ಲ ಮಾಡಿಕೊಂಡು ಬಸವಣ್ಣನ ಕರ್ಕೊಂಡು ದೇವ್ರನ್ನೆಲ್ಲ ಕರ್ಕೊಂಡು ಮುಂದಕ್ಕೆ ಈಗ ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಾರೆ. ಇದು ಒಂಥರ ಚೆನ್ನಾಗಿರುತ್ತೆ. ಮತ್ತು ರಾತ್ರಿಯೂ ಕೂಡ ಒಂದು ಜಾತ್ರೆ ನಡೆಯುತ್ತೆ. ರಾತ್ರಿಯೂ ಎಲ್ಲ ವಾಹನ ಅಮ್ಮಂದು ವಾಹನ ಎಲ್ಲ ರೆಡಿ ಮಾಡಿ ಅದು ಕೂಡ ನಡೆಯುತ್ತೆ. ಇದು ನಾವು ಮಧ್ಯಾಹ್ನ ಒಟ್ಟಿಗೆ ಊಟ ಮಾಡತಂಗೆ ಮಧ್ಯಾಹ್ನ ಆಯಿತು. ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಎಲ್ಲ ರೆಸ್ಟ್ ತೊಗೊಂಡು ಇನ್ನು ಸಂಜೆ ಸ್ವಲ್ಪ ಈ ಥರ ಜಾತ್ರೆ ಥರ ಎಲ್ಲ ರೆಡಿ ಮಾಡಿರ್ತಾರೆ ನೋಡಿ. ಈಗ ಸೇಮ್ ಎಲ್ಲ ಕಡೆ ಜಾತ್ರೆಯಲ್ಲಿ ಹೇಗೆ ರೆಡಿ ಮಾಡ್ತಾರೆ, ಮೊದಲೆಲ್ಲ ಇಷ್ಟು ಇರ್ತಿರ್ಲಿಲ್ಲ. ಈಗಂತೂ ಉದೂಕು ಬ್ಯಾಗ್ಗಳು, ಚಪ್ಪಲಿಗಳು, ಬಾಲ್ಗಳು, ಮಕ್ಕಳು ಆಟ ಸಾಮಾನುಗಳು, ಪಾತ್ರೆ ಸಾಮಾನುಗಳು, ಮತ್ತು ಈಗೆಲ್ಲ ಲೇಡೀಸ್ಗೆಲ್ಲ ಬೇಕಲ್ವ ಆ ಥರ ಎಲ್ಲ ಸರಗಳು, ಓಲೆಗಳು ಪ್ರತಿಯೊಂದು ಕೂಡ ಏನಿಲ್ಲ, ಏನು ಸಿಗುತ್ತೆ ಏನು ಸಿಗಲ್ಲ ಅಂತೇನಿಲ್ಲ ನೋಡಿ. ಇದು ಹಿಂದೆಗಡೆ ಗೇಟು, ಮುಂದೆಗಡೆ ಗೇಟಲ್ಲಿ ಒಂಥರ ಅಲಂಕಾರ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಅಮ್ಮನಿಗೆ ಸ್ಟೇಜೆಲ್ಲ ಹಾಕಿ ಅಲಂಕಾರ ಮಾಡಿರ್ತಾರೆ. ಅದನ್ನ ಆಮೇಲೆ ತೋರಿಸ್ತೀನಿ. ಈಗ ನಾವು ಹಿಂದೆಗಡೆ ಗೇಟಿಂದನೇ ಹೋಗ್ತಾ ಇರೋದು. ಈಗಲೂ ಕೂಡ ದರ್ಶನಕ್ಕೆ ಹೋಗಕ್ಕೆ ಹೋಗೋಣ ಅಂತ ಹೇಳಿದ್ರೆ ಈಗಲೂ ಕೂಡ ತುಂಬ ರಶ್ ಇತ್ತು. ಹಾಗಾಗಿ ನಾವು ಬೆಳಗ್ಗೆನೇ ದರ್ಶನ ಮಾಡಿದ್ದೀವಲ್ವ, ಈಗೇನು ದರ್ಶನ ಮಾಡೋದು ಬೇಡ ಅಂತೇಳಿ ಸುಮ್ಮನೆ ಒಂದು ರೌಂಡ್ ಹಾಕೊಂಬರೋಣ ಅಂತೇಳಿ ಒಂದು ರೌಂಡ್ ಹೋಗ್ತಾ ಇದ್ದೀವಿ. ಬಟ್ ಸುಮ್ಮನೆ ಹೋಗಿ ನೋಡ್ಕೊಂಬಂದವು. ಹೂವಿನ ವಾಸ್ಗಳು ಎಲ್ಲ ಪ್ರತಿಯೊಂದು ಇರುತ್ತೆ. ನಾವಲ್ಲೇನು ತೊಗೊಂಡು ಅಂದರೆ ಎರಡು ನಾಯಿಗಳು, ಪಪ್ಪಿಗಳು ಬರುತ್ತೆ ನೋಡಿ, ಕಾರಲ್ಲಿ ಇಟ್ಕೊಳ್ಳಿ ಹಿಂಗೆ ತಲೆ ಆಡಿಸ್ತಾ ಇರುತ್ತಲ್ವ, ಅವೆರಡು ಇಷ್ಟಪಟ್ಟ ನನ್ನ ಮಗ ಅಂತೇಳಿ ಅದು ತಗೊಂಡು. ಇದು ನೋಡಿ ಮೇನ್ ಗೇಟಲ್ಲಿ ಆರ್ಚ್ ಇದೆ, ಹೊರಗಡೆ ರೋಡ್ ಮೇನ್ ರೋಡಲ್ಲೇ ಈ ಥರ ಸ್ಟೇಜ್ ಹಾಕಿ ಅಮ್ಮಂದು ಇದು ಮಾಡಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಇದು ವೀಡಿಯೋದಲ್ಲಿ ಫೋಟೋದಲ್ಲಿ ನೋಡೋದಕ್ಕಿಂತ ರಿಯಲ್ ನೋಡಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅಲ್ಲೊಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಫೋಟೋಸ್ ತೊಗೊಂಡು ನೋಡಿ ಈ ಥರ ಕಲ್ ಕಲರ್ ಎರಡು ಕಲರ್ ತೊಗೊಂಡು ಅವನೇನು ಇಷ್ಟಪಟ್ಟು ನೀನೇನು ಕೇಳಲಿಲ್ಲ, ಇನ್ನೇನು ಆಟ ಸಾಮಾನು ಬೇಕೇನೋ ಅಂತ ಕೇಳ್ದು, ನೀನು ಚಿಕ್ಕವನ ಬೇಡ ಅಂತ ಹೇಳ್ದ. ಹಾಗಾಗಿ ಅವೆರಡು ತೊಗೊಂಡು ಮತ್ತು ರಂಗೋಲಿ ಒಂದು ಡಬ್ಬಿ ಬರುತ್ತೆ ನೋಡಿ ಡಿಸೈನು, ಒಂದಿದೆ ನನ್ನ ಹತ್ರ ಆಲ್ರೆಡಿ, ಇನ್ನೊಂದು ತೊಗೊಂಡು ಬಂದು ಮನೆಗೆ ಊಟ ಮುಗಿಸ್ಕೊಂಡು ಊಟ ಮುಗಿಸಿ ಈಗೊಂದು ಅದು ಒಂಬತ್ತುವರೆ ಹತ್ತು ಗಂಟೆಗೆ ವಾಹನ ಹೋಗ್ತಿತ್ತು ಅಮ್ಮಂದು. ಅದನ್ನು ನೋಡಬೇಕಿತ್ತು. ಬಟ್ ಏನು ಮಾಡೋದು, ನಾಳೆ ಮಂಗಳವಾರ ನನ್ನ ಮಗನಿಗೆ ಪ್ರಿಪ್ರೇಟ್ರಿ ಇರೋದ್ರಿಂದ ಇನ್ನು ಬೆಳಗಿನ ಜಾವ ಎದ್ದೋದ್ರೆ ಅವನಿಗೆ ಎದ್ದು ಹೋಗಿ ಮತ್ತು ಅವ್ನು ಎಕ್ಸಾಮ್ ಬರೀಲಿಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ನಾವು ನೈಟ್ ಎಂಟುವರೆಗೆ ಮನೆಗೆ ಹೋಗಿ ಊಟ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಜನ ನೋಡಿ ಇನ್ನೂ ಒಂದು ಕಿಲೋಮೀಟರ್ವರೆಗೂ ತುಂಬ ಜಾಮ್ ಇದೆ ನೋಡಿ. ಇದು ಮೇನ್ ರೋಡ್ ಅಮ್ಮನ ದೇವಸ್ಥಾನದ್ದು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಫುಲ್ ರೋಡ್ ತುಂಬ ಓಡಾಡ್ತಿರ್ತಾರೆ. ನಾವು ನಿಧಾನಕ್ಕೆ ಓಡಿಸ್ಬೇಕು ಹೋಗ್ಬೇಕಾಗತ್ತೆ, ಯಾಕಂದರೆ ಒಂದು ಕಿಲೋಮೀಟರ್ವರೆಗೂ ಜನ ತುಂಬ ಓಡಾಡ್ತಿರ್ತಾರೆ ನೋಡಿ. ಲೈಟ್ಗೆಲ್ಲ ಎಲ್ಲ ಹೆಂಗೆ ಅಲಂಕಾರ ಮಾಡಿದ್ದಾರೆ. ಮುಗಿಸ್ಕೊಂಡು ನಾವು ಎಂಟುವರೆಗೆ ಬಿಟ್ವು. ಏಕೆಂದರೆ ನಾವು ಮಕ್ಕಳಿಗೆ ಚಿಕ್ಕದ್ರಲ್ಲಿ ಎಷ್ಟಾರು ರಜೆ ಹಾಕಿಸ್ಲಿ, ಎಷ್ಟಾರು ಇದು ಮಾಡಿದ್ಲಿ ಪರವಾಗಿಲ್ಲ.
ಮತ್ತು ಮಕ್ಕಳು ಸ್ವಲ್ಪ ದೊಡ್ಡವರಾಗ್ತಾ ಇದ್ದಾರೆ ಅಂದಾಗ ಅವ್ರ ಜವಾಬ್ದಾರಿನ ನಾವು ಅವ್ರಿಗೆ ತೋರಿಸ್ಕೊಡ್ಬೇಕಾಗತ್ತೆ. ಯಾಕೆಂದ್ರೆ ನಮ್ಮ ಮೇಲೆ ಹಾಕೋಬಾರ್ದು, ನಮ್ಮ ಖುಷಿಗೋಸ್ಕರ ಅವ್ರ ಜೀವನನೂ ಕೂಡ ಹಾಳು ಮಾಡಬಾರ್ದು. ಈಗ ಓದು ಬಂದು ಹಬ್ಬ ಎಲ್ಲ ಮುಗೀತು, ಮುಗಿಸ್ಕೊಂಡಿವಲ್ವ, ಇನ್ನೇನು ಮಾಡ್ತೀವಿ, ಈಗ ಮಲ್ಕೊತೀವಿ, ಮನೆಗೂ ಕೂಡ ಮಲ್ಕೊತೀವಿ. ಆದರೆ ಮನೆಗೆ ಬಂದು ಮಲ್ಕೊಂಡ್ರೆ ಅವ್ರ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗುತ್ತೆ, ಕಣ್ಣು ತುಂಬ ನಿದ್ರೆ ಆಗುತ್ತೆ. ಮತ್ತು ಬೆಳಗ್ಗೆಗೆ ಹೋಗಿ ಅವ್ನಿಗೆ ಎಕ್ಸಾಮ್ ಬರೀಲಿಕ್ಕೆ ಕೂಡ ಈಸಿ ಆಗುತ್ತೆ. ಇಲ್ಲಾಂದರೆ ಅವನು ಬೆಳಗಿನ ಜಾವ ನಾವು ಎದ್ದು ಅವ್ನು ಎಬ್ಬಿಸ್ಕೊಂಡು ಕರ್ಕೊಂಡೋಗಿ ಒಂದು ಒಂದು ಸ್ವಲ್ಪ ಟಯರ್ಡಾಗಿರುತ್ತೆ, ಆ್ಯಕ್ಟಿವ್ ಆಗಿರಲ್ಲ, ಅವ್ನು ನೆನಪಿರುತ್ತೋ ನೆನಪಿರಲ್ಲ ಓದಿರೋದು ಅಂತೇಳಿ ನಾವೇನು ಮಾಡಿದ್ವು, ನೈಟ್ ಎಂಟುವರೆಗೆ ಮನೆ ಬಿಟ್ಟಿದ್ದಕ್ಕೆ, ಅಲ್ಲಿ ಬಿಟ್ಟಿದ್ದಕ್ಕೆ, ಮೈಸೂರು ಬಿಟ್ಟಿದ್ದಕ್ಕೆ ಲೆವೆನ್ ಓ ಕ್ಲಾಕ್ ನೋಡಿ ಕರೆಕ್ಟಾಗಿ ಲೆವೆನ್ಗೆಲ್ಲ ನಾವು ನಮ್ಮ ಮನೆ ಹತ್ರ ಬಂದವು. ಆಗಲೇ ಆಲ್ರೆಡಿ ಎಲ್ಲ ಫುಲ್ ಬಿಲ್ಡಿಂಗಲ್ಲಿ ರೋಡಲ್ಲೆಲ್ಲ ಮಲ್ಕೊಂಬಿಟ್ಟಿದ್ರು, ಯಾರು ಒಬ್ಬರು ಕೂಡ ಇರಲಿಲ್ಲ. ಯಾಕೆಂದರೆ ನಾವು ಈಗ ಬಂದು ಮಲ್ಕೊಂಡ್ರೆ ಸರಿ ಹೋಗುತ್ತಲ್ವ, ಮಕ್ಕಳಿಗೆ ನಾವು ಎಲ್ಲನೂ ಹೇಳ್ಕೊಡ್ಬೇಕು. ಯಾಕೆಂದರೆ ನಮ್ಮ ಖುಷಿಗೆ ಅವ್ರು ಇದನ್ನು ಹಾಳು ಮಾಡಬಾರ್ದಲ್ವ. ಎಕ್ಸಾಮ್ ಇಲ್ಲ ಅಂದರೆ ಪರವಾಗಿಲ್ಲ, ಒಂದಿನ ರಜೆ ಹಾಕಿನೂ ಕೂಡ ನಿಧಾನಕ್ಕೆ ಬರ್ಬೋದಿತ್ತು. ಮತ್ತು ಅವ್ರು ಈಗ ನೈನ್ತ್ ಬೇರೆ ರಜೆ ಕೂಡ ಜಾಸ್ತಿ ಹಾಕ್ಸೋಂಗಿಲ್ಲ. ಹಾಗಾಗಿ ನಾವು ನೈಟೇ ಬಂದು ಮನೆಗೆ ಸೇರಿಕೊಂಡು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye friends. ಹೇಗಿತ್ತು ಅಂತ ನೋಡಿ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ, ಕಮೆಂಟ್ಸು ಕೂಡ ಕೊಡಿ ಹೇಗಿತ್ತು ದೇವಸ್ಥಾನದ ಜಾತ್ರೆ ಮತ್ತು ಮಾಘಮಾಸ ಸ್ನಾನ ವಿಶೇಷತೆಗಳು ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Bye friends.